ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಪ್ರೇಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ರಾಶಿಫಲ ದಿನ ಭವಿಷ್ಯ. ಇಂದಿನ ದಿನದಲ್ಲಿ ಯಾವ ರಾಶಿಗೆ ಯಾವ ರೀತಿಯ ಫಲ ಫಲಿತಾಂಶ ಸಿಗಬಹುದು, ಆರೋಗ್ಯ, ಧನ, ಕುಟುಂಬ, ಉದ್ಯೋಗ ಎಲ್ಲದರ ಬಗ್ಗೆ ತಿಳಿಯೋಣ. ವಿಡಿಯೋ ಕೊನೆವರೆಗೆ ನೋಡಿ. ಮೇಷ, ಆರಿಸ್. ಇಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ಕುಟುಂಬದಲ್ಲಿ ಚಿಕ್ಕ ವಿವಾದಗಳು ಬಂದರೂ ಬುದ್ಧಿವಂತಿಕೆಯಿಂದ ಪರಿಹರಿಸಬಹುದು. ಹಣದ ವ್ಯವಹಾರದಲ್ಲಿ ಜಾಗರೂಕತೆ ಅಗತ್ಯ. ವೃಷಭ, ಯೋಗಕ್ಷೇಮ ದಿನ. ಮುಂದೂಡಿದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕವಾಗಿ ಸ್ವಲ್ಪ ಚಲನವಲನಗಳಿರಬಹುದು. ಆರೋಗ್ಯದಲ್ಲಿ ಸಣ್ಣ ನೋವು ತೋರಿಸಬಹುದು, ಒಯ್ದುಕೊಳ್ಳಿ. ಮಿಥುನ, ಜೆಮಿನಿ. ಸ್ನೇಹಿತರ ಸಹಾಯ ದೊರೆಯುತ್ತದೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ. ಪ್ರವಾಸಕ್ಕೆ ಅವಕಾಶ ಸಿಗಬಹುದು. ಖರ್ಚು ಹೆಚ್ಚಾಗುವ ಸೂಚನೆ. ಕಟಕ, ಕ್ಯಾನ್ಸರ್. ಗೌರವ ಹೆಚ್ಚುವ ದಿನ. ಕುಟುಂಬದಲ್ಲಿ ಶುಭ ಸಮಾಚಾರ. ಉದ್ಯೋಗದಲ್ಲಿ ಒತ್ತಡ ಇದ್ದರೂ ಫಲ ಶ್ರೇಯಸ್ಕರ. ಹಣದ ಹೂಡಿಕೆಗೆ ಉತ್ತಮ ದಿನವಲ್ಲ, ತಪ್ಪದೆ ಯೋಚಿಸಿ. ಸಿಂಹ, ಲಿಯೋ. ಸೃಜನಶೀಲತೆ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳಿಗೆ ಶುಭ. ಉದ್ಯೋಗ ಬದಲಾವಣೆ ಯೋಚನೆ ಬಂದರೆ ಹಿರಿಯರ ಸಲಹೆ ಕೇಳಿ. ಆರೋಗ್ಯ ಅಲ್ಪ ಪ್ರಮಾಣದಲ್ಲಿ ಕುಗ್ಗಬಹುದು. ಕನ್ಯಾ, ವರ್ಗೋ. ದಿನ ಮಧ್ಯಮ. ಕೆಲಸದಲ್ಲಿ ತಾಳ್ಮೆ ಅಗತ್ಯ. ಚಿಕ್ಕ ತಕರಾರುಗಳಿಗೆ ಒಳಗಾಗುವ ಸಾಧ್ಯತೆ, ಆದರೂ ದಿನಾಂತ್ಯ ಉತ್ತಮ. ಹಣದ ವ್ಯವಹಾರದಲ್ಲಿ ಲಾಭ. ತುಲಾ, ಲಿಬ್ರಾ. ಹೊಸ ಯೋಜನೆಗಳಿಗೆ ಉತ್ತಮ. ಕುಟುಂಬದಲ್ಲಿ ಸಂತೋಷ. ಪ್ರೀತಿಯ ವಿಚಾರದಲ್ಲಿ ಬಲವಾದ ದಿನ. ವಾಹನ ಚಲಿಸುವಾಗ ಜಾಗರೂಕರಾಗಿರಿ. ವೃಶ್ಚಿಕ, ಸ್ಕಾರ್ಪಿಯೋ. ದಿನ ಉತ್ಸಾಹಭರಿತ. ಕೆಲಸದಲ್ಲಿ ವೇಗ. ಹಣದ ಲಾಭ. ಆರೋಗ್ಯ ಉತ್ತಮ. ಸ್ನೇಹಿತರೊಂದಿಗೆ ಕಾಲ ಕಳೆಯುವ ಅವಕಾಶ. ಧನು, ಸ್ಯಾಜಿಟೇರಿಯಸ್. ಒತ್ತಡ ಹೆಚ್ಚಾಗಬಹುದು, ಆದರೆ ಫಲಕಾರಿಯಾಗುತ್ತದೆ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು. ಕುಟುಂಬದಲ್ಲಿ ಸಣ್ಣ ಕಲಹ. ಆತಂಕ ಬಿಡಿ. ದಿನ ಅಂತ್ಯ ಶಾಂತ. ಮಕರ, ಕ್ಯಾಪ್ರಿಕಾನ್. ಹೊಸ ಸಂಪರ್ಕಗಳು ಪ್ರಯೋಜನಕಾರಿ. ಕೆಲಸದಲ್ಲಿ ವಿಳಂಬ. ಹಣ ಉಳಿಸುವುದಕ್ಕೆ ಉತ್ತಮ. ಆರೋಗ್ಯ ಸಾಮಾನ್ಯ. ಕುಂಭ, ಅಕ್ವೇರಿಯಸ್. ಸೃಜನಶೀಲ ಕೆಲಸಗಳಿಗೆ ಸುವರ್ಣ ದಿನ. ಪ್ರೀತಿಯಲ್ಲಿ ಉತ್ತಮ ಸಂಭಾಷಣೆ. ಹಣದ ವಿಚಾರದಲ್ಲಿ ಶಾಂತವಾಗಿರಿ. ದೂರ ಪ್ರಯಾಣ ಸಾಧ್ಯ. ಮೀನ, ಪೈಸಿಸ್. ದಿನ ಸತ್ಫಲಕಾರಕ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ. ಉದ್ಯೋಗದಲ್ಲಿ ಮೇಲುಗೈ. ಕುಟುಂಬದಲ್ಲಿ ಸಮಾಧಾನ. ಖರ್ಚು ನಿಯಂತ್ರಣ ಅಗತ್ಯ.
ಇದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯ. ನಿಮ್ಮ ರಾಶಿಗೆ ಬಂದ ಫಲ ಇಂದು ನಿಮ್ಮ ದಿನವನ್ನು ಸುಧಾರಿಸಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಚಿಹ್ನೆ ಒತ್ತಿ. ನಿಮ್ಮ ರಾಶಿ ಯಾವುದು ಎಂದು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.